ಅಮ್ಮ, ಜಗತ್ತಲ್ಲಿ ಮಾತೃಭಾಷೆ ಅಂತ ಇದೆ, ಪಿತೃಭಾಷೆ ಯಾಕಿಲ್ಲ?
ಹಾ. ಆ ಮಾತಾ ಪಿತೃಂಗ್ ಮಾತಾಡಕ್ ಬಿಟ್ಟಿದ್ರೆ ತಾನೆ.
ನನ್ನ ಬಿಡು,
ಬಿಟ್ಟಾಯಿತು.
ತಾಳಿ ಕೊಡು.
ಹ್ಞೂ, ನಾನ್ ಕೊಡಲ್ಲಪ್ಪ, ನಮ್ಮಮ್ಮ ರೀಲ್ಸ್ ಮಾಡಕ್ಕೆ ಅಂತ ಹಾಕಿರೋದು.
ಅಯ್ಯೋ ಕರ್ಮ, ಎಲ್ಲೆಲ್ಲೂ ಬರೀ ಪೀಟ್ರೆ.
ಯಾಕಮ್ಮ, ಏನಾಯ್ತಮ್ಮ?
ಮೊದ್ಲು ನೀರ್ ಕ್ಲೀನ್ ಮಾಡಕ್ಕೆ ಪೀಟ್ರಿ ಇತ್ತು, ಇವಾಗ ಹುಡ್ಗಿರ್ ಮಕ ಕ್ಲೀನ್ ಮಾಡಕ್ ಪೀಟ್ರ್ ಬಂದದೆ.
ಹಾ.
ಏ, ಈ ಸಲ ಕಪ್ ನಮ್ದೇ.
ಆ ಕಪ್ ಮಾತ್ರ ಅಲ್ಲ, ಸಿಂಕಲ್ಲಿರೋ ತಟ್ಟೆ, ಲೋಟ, ಕುಕ್ಕರು, ಎಲ್ಲ ಪಾತ್ರೆಗಳು ನಿಮ್ದೇ. ಹೋಗಿ ತೊಳೆಯೋಗಿ.
ಅಮ್ಮ, ನಾನ್ ಚಿಕ್ಕವನಾಗಿದ್ದಾಗ ನಿನ್ಗೆ ಸಂಬಳ ಎಷ್ಟು ಬರ್ತಿತ್ತು?
ಹಾ. ತೊಂಬತ್ ರೂಪಾಯಿ.
ತೊಂಬತ್ ರೂಪಾಯಿನಾ? ಅದೇನಾದ್ರೂ ಇವಾಗ ಬರ್ತಿದ್ದಿದ್ರೆ ಒಂದ್ ಸೋಪಗ್ ಸಾಲ್ತಿರ್ಲಿಲ್ಲ.
ಹಾ, ಅಷ್ಟೊಂದ್ ಕೊಳಕ್ನ ನೀನು? ಹೋ, ಎದ್ದೋಗ್ ಸ್ನಾನ ಮಾಡು.
ಇಮೋಷನ್.